ನಮಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಸೋಷಿಯಲ್ ಮೀಡಿಯಾ ಅಂತ ಅನ್ನೋದು ಭಾಳ ಅಂದ್ರೆ ಭಾಳ ಬೇಜಾರು ಅನ್ಸಾಕತ್ರಿಪ್ಪ ನಮಗ.
Mummy, good morning.
Very good morning Arifa.
ಹ್ಮ್.
ಹಾ, ಏನ್ವಾ ಬೆಳಕ್ ಹರಿತಾ?
ಬೆಳಕರಿತಲ್ಲ.
ಬೆಳಕ್ ಹರಿದ್ಮೇಲೆ ಮತ್ತೆ ಗುಡ್ ಮಾರ್ನಿಂಗ್ ಹೇಳ್ಬೇಕಲ್ಲ. ಬೆಳಕ್ ಹರಿದ್ಮೇಲೆ ಮತ್ತೆ 8 ಗಂಟೆಗೆ ಅಂದ್ರೆ ನಮ್ಮ ವಿಡಿಯೋ ಹೋಕೈತೆ. ಮತ್ತೆ ಯಾವ ಫ್ರೆಂಡ್ಸ್ ಏನ್ ಕಮೆಂಟ್ ಕಳ್ಸ್ಯಾರ, ಯಾವ ಫ್ರೆಂಡ್ಸ್ ಏನಿಲ್ಲ, ಅದನ್ನ ನೋಡ್ಬೇಕಲ್ಲ ನಾವು.
ಹ್ಮ್.
ನೋಡೋದಲ್ಲ, ಅದ ಹಳಗೊಂಡಿರತ್ ನಮಗ. ಯಾಕಂತ ಹೇಳಿದ್ರೆ ನಾವು ಟೈಟಲ್ ಇಟ್ಟಿರೋದು ಹಂಗೆ ಇಟ್ಟಿರ್ತೀವ, ಸ್ವಲ್ಪ ವಿಡಿಯೋ ಹೋಗ್ಲಿ ಮುಂದ ಅನ್ನೋದಕ್ಕೆ.
ಹ್ಮ್.
ಹೌದಿಲ್ಲ?
ಹೌದು.
ವಿಡಿಯೋ ಸ್ವಲ್ಪ ಮುಂದೆ ಹೋಗ್ಲಿ, ನಮ್ದು ಒಂದ್ ಸ್ವಲ್ಪ ಕಷ್ಟ. ಯಾಕಂದ್ರೆ ಎಲ್ಲಾ ಕಷ್ಟ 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 ಅನ್ಕೊಂತ ಕುತ್ಕೊಂಡ್ವಿ ಅಂತ ಹೇಳಿದ್ರೆ ವಿಡಿಯೋದೊಳಗ ಅದಕ್ಕೆ ಒಂಥರ ಚೆನ್ನಾಗ್ ಅನ್ಸಂಗಿಲ್ಲಮ್ಮ ಅದನ್ನ. ಹೌದಿಲ್ಲ? ನಾವು ಬಿಂದಾಸ್ ಆಗಿದೀವಿ, ನಾವು ಯಾರಿಗೂ ಕಡಿಮೆ ಇಲ್ಲ ಅಂತಂದು ನಾವು ಮಾಡ್ತೀವಲ್ಲ, ಅದ್ರಾಗ ಒಂಥರ ಖುಷಿ ಇರ್ತೈತಿ.
ಹ್ಮ್.
ಇವಾಗ ನೋಡೋರ್ಗು ಬೋರ್ ಅನ್ಸ್ಬಿಡೈತಿ, ಏನಪ್ಪಾ ಈ ಸಕಿನ ಅವ್ರದ್ದು ಡೈಲಿ ಬರೀ ಇದಾಗ್ಬಿಡ್ತಲ್ಲ ಅಂತಂದು. ನಮ್ಮ ಕಷ್ಟ ನಮ್ ಕೂಡನೇ ಇರ್ಲಿ, ಎಲ್ಲಾ ಫ್ರೆಂಡ್ಸ್ ಜೋಡಿ ನಾವು ನಕ್ಕೊಂತ ಇರೋಣ, ನಕ್ಕೊಂತನ ನಾವು ವಿಡಿಯೋ ಮಾಡೋಣ. ಹೌದಿಲ್ಲ?
ಹ್ಮ್.
ಅದಕ್ಕೊಂದ್ ಇದು ಅನಿಸ್ತೈತಿ, ಅವ್ರಿಗೂನು ಜೋಶ್ ಬರತ್ತಿ, ನಮಗೂ ಜೋಶ್ ಬರತ್ತಿ. ಮಾಡೋರ್ಗೆ ಜೋಶ್ ಇರತ್ತಿ, ನೋಡೋರ್ಗೆ ಜೋಶ್ ಬರತ್ತಿ. ಹಂಗಾಗಿ ನಾವೇನ್ ಮಾಡಿದ್ವಿ ಸ್ವಲ್ಪ ಅಂದ್ರ ಅದು ಇದನ್ನ ಕುಂದನಿಂದ ಹಳ್ಳದಿಲ್ಲ ಅದ ನಿನ್ನೆ ಇದನ್ನ ಕಳ್ಸಿದ್ದ ಸರ ಕಳ್ಸಿದ್ದ.
ಹ್ಮ್. ಸರ.
ಬಳ್ಳಾರಿ ಬೆಳಗಾವ್ ಇದ್ರಲ್ಲಪ್ಪ ಮೇಡಮ್ ಅವ್ರು ಕಳ್ಸಿದ್ದದ ಅದು. ಅದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ ಎಲ್ಲರೂ ಕೇರಿ 300 ರೂಪಾಯಿ ಅದ್ರದ್ದು. ಹೌದಿಲ್ಲ ಮದ?
ಹ್ಮ್.
300 ರೂಪಾಯಿ ರೀ ಅದ್ರದ್ದು. ಅದು ಅವರ ತುಂಬಿದ್ರಿ. ನಾವೇನ್ ಮಾಡಿದ್ವಿ, ಸ್ವಲ್ಪ ವಿಡಿಯೋ ಮುಂದೆ ಹೋಗ್ಲಿ ನಮ್ಮ ಅಂತ ಅನ್ನೋದಕ್ಕೋಸ್ಕರ ನಾವು ಡೈಮಂಡ್ ನೆಕ್ಲೆಸ್ ನಮ್ಗೆ ಗಿಫ್ಟ್ ಬಂತು ಅಂತ ಹೇಳಿ ಕಳ್ಸಿದ್. ಅದಕ್ಕೆ ಏನು ಕಮೆಂಟ್ ಕಳಿಸ್ತೀರಿಪ್ಪ ಎಲ್ಲರ ಅಂತ ಹೇಳಂಗಿಲ್ಲ ನಾನು, ಕೆಲವೊಂದು ಜನ ಕಮೆಂಟ್ ಹೆಂಗೆ ಕಳಿಸ್ತೀರಿ.
ಅವ್ರಿಗೆ ಹೈಡ್ ಮಾಡಿದ್ಯಲ್ಲ ನಾವು.
ಹಂಗಾಗಿ ನಾವು ಇದು ಮಾಡ್ಬಿಟ್ಟಿದ್ವಿ, ನಾವು ಬೇಡ ಬೇಡಪ್ಪ ನಮ್ಗೆ ಅಂತಾರೆ ಕಮೆಂಟ್ ಬರೋದ ಬೇಡ ಅಂತ ಹೇಳಿ. ಯಾಕಂದ್ರೆ ನೋಡೋಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನೋಡಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಬ್ಯಾಡ್ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ನನ್ನ ಬಗ್ಗೆ ಆಯ್ತು, ನಮ್ಮ ಮಕ್ಳ ಬಗ್ಗೆ ಆಯ್ತು, ಬ್ಯಾಡ್ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ ನೀವು. ಅದ್ರೊಳಗೆ ಏನಾದ್ರೂ ನಾವು ಮಿಸ್ಟೇಕ್ ಮಾಡಿತ್ತಂದ್ರೆ ಅದ್ರ ಬಗ್ಗೆ ಹೇಳ್ರಿ ನೀವು. ಹೌದು ಹೌದಲ್ಲ, ನಾವು ಇದನ್ನ ಮಾಡಲಿಲ್ಲ, ಮಾಡಬೇಕಿತ್ತು, ಇದು ನಮ್ಮ ಫ್ರೆಂಡ್ಸಿಗೆ ಇಷ್ಟ ಆಗಲಿಲ್ಲ ನೋಡು ಅಂತೇಳಿ ನಾವು ತಿದ್ದುಕೊಂಡು ಅದನ್ನ ಮಾಡೋದೊಂದು ಪ್ರಯತ್ನ ಮಾಡ್ತೀವಿ. ಒಬ್ರು ಕೊಟ್ಟಿದ್ದು ನಮಗೆ ಎಷ್ಟು ದಿನ ಆಗತ್ತೆ ರೀ? ಹೌದಿಲ್ರಿ? ಒಬ್ರು ಕೊಟ್ಟಿದ್ದು ಎಷ್ಟು ದಿನ ಆಗುತ್ತೆ ನಮ್ಗೆ? ಅವ್ರು ಕೊಡ್ತಾರಂತ ನಾವಂತ ಅಯ್ಯಪ್ಪ ನಾವು ಇದನ್ನ ಮಾಡಂಗಿಲ್ಲ ನೋಡಿ. ಮೊನ್ನೆ ಡ್ರೋನ್ ತೊಗೋಬೇಕಾದ್ರೆ 1 ಲಕ್ಷ, 1.5 ಲಕ್ಷ, 20,000, 30,000 ಹಿಂಗೆಲ್ಲ ಅದಾವಂತ್ರಿ. ನಾವು ಕೇಳಲಿಲ್ಲ, ಯಾಕಂದ್ರೆ ನಮಗೆ ಅದ್ರದ್ದು ಅವಶ್ಯಕತೆನೇ ಇದ್ದಿಲ್ಲ. ಸುಮ್ಮನೆ ಅವ್ರಾಗ್ಲಿ ಏನು ಬೇಕು ಕೇಳ್ರಿ, ನಿಮ್ಗೆ ವಿಡಿಯೋದ ಸಂಬಂಧ ಬೇಕಂತ ಕೇಳಿದಾಗ ನಾನು ಅಷ್ಟೇ ಹೇಳಿದ್ರಿ. ಯಾಕಂದ್ರೆ ಅದ್ರ ರೇಟನ್ನ ನಾನು ಕೇಳ್ಕೊಂಬಂದು ಅಷ್ಟು ಕೇಳಿದೆ, ಸಸ್ತದ್ದು ಕೇಳಿದ್. ಮತ್ತು ನಾನು ಫಸ್ಟ್ನೇದಿಂದ ಹಿಡಿದು ಎಷ್ಟೈತೆ ಅಂತಂದಾಗ ಅವರು 1200ಲಿಂತ 1000ಲಿಂತನೂ ಅದಾವ್ರಿ ಅವ್ವ ಅಂತ ಹೇಳಿದಾಗ, ಆಮ್ಯಾಕ ಅದ್ರಾಗ ಒಂದು ಸ್ವಲ್ಪ ಏನ್ರಿ ವಿಡಿಯೋ ಪಡೆ ಮಾಡಕ್ಕೆ ಬರಂಗಿತ್ತು ಅಂತಂದ್ರೆ ಒಂದು 3,000-3,500 ರೂಪಾಯಿ ಆದ್ರೆ ಚಲೋ ಅದಾವ್ರಿ ಅಂತಂದು ಹೇಳಿದ್ರು ಅವರು. ಹ್ಞೂ ಆಯ್ತು ಬಿಡಂತ ಅಷ್ಟೇ ನಾನು ಹೇಳಿದ್ದು ಹೊರತಾಗಿ ಅದಕ್ಕಿಂತ ಮ್ಯಾಲೆ 1 ರೂಪಾಯಿ ನಾನು ಹೇಳಿಲ್ಲ ರೀ. ಜಾಸ್ತಿ ಹೇಳಿದ್ರು ಕೊಡ್ತಿದ್ರು ಏನೋ ಗೊತ್ತಿಲ್ಲ, ಆದ್ರೆ ನಮಗೆ ಮನಸ್ಸಿಲ್ಲ ರೀಪ. ಹೇಳ್ತಿಲ್ರಿ, ಅದ ಒಬ್ರು ಕೊಟ್ಟದ್ದು ನಮ್ಗೆ ಎಷ್ಟು ದಿನ ಆಗತ್ತೆ ಅದು. ನಾವು ದುಡಿಬೇಕು, ನಮ್ದು ಬಂದದ್ರೊಳಗೆ ನಾವು ಖುಷಿ ಪಡ್ಬೇಕಲ್ರಿ, ಅದು ಖುಷಿನ ಬೇರೆ ಇರ್ತೈತಿ. ನಮಗೆ ಬಂದಂಥ ದುಡ್ಡರೊಳಗೆ, ನಮ್ಗೆ ಬಂದಂಥ ಸ್ಯಾಲ್ರಿ ಒಳಗೆ ನಾವೇನು ಖುಷಿ ಪಡ್ತೀವಲ್ರಿ ತಾಯಿ ಮಕ್ಕಳು, ಅದ್ರ ಖುಷಿ ಬೇರೆ ಇರ್ತೈತಿ ಫ್ರೆಂಡ್ಸ.
ಹಾಗಾಗಿ ಏನೋ ಸ್ವಲ್ಪ ದಿನ ಕಷ್ಟ ಐತಿ, ಈಗಿಲ್ಲ ಅಂತ ನಾ ಹೇಳಂಗಿಲ್ಲ. ಇದೇ ಕಷ್ಟ ಇರಂಗಿಲ್ಲಲ್ರಿ, ನಿಮ್ಮೆಲ್ಲರ ಸಪೋರ್ಟ್ ಇತ್ತು ಅಂತ ಹೇಳಿದ್ರೆ ನಾವು ಬೆಳಿಬೋದಲ್ಲ. ನಿಮ್ದೊಂದು ಒಳ್ಳೆ ರೀತಿಯಿಂದ ಸಪೋರ್ಟ್ ಬೇಕು ನನಗಷ್ಟೇ. ಬ್ಯಾಡ್ ಕಮೆಂಟ್ ಮಾಡಿ ಇದನ್ನ ಮಾಡಿ ದಯವಿಟ್ಟು ಯಾರು ಆ ಥರ ಏನು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ವಿಡಿಯೋ ಮುಂದೆ ಹೋಗ್ಲಿ ಅನ್ನೋದಕ್ಕೋಸ್ಕರ ಆ ಥರ ಟೈಟಲ್ ಹಾಕ್ತೀವಿ ಹೊರತಾಗಿ ನಾವು ನಿಮಗೆ ಮೋಸ ಮಾಡೋದಕ್ಕಾಗಲಿ ನಿಮ್ಗೆ ನಂಬಿಸೋದಕ್ಕಾಗಲಿ ದಯವಿಟ್ಟು ಯಾರು ಆ ಥರ ತಪ್ಪು ತಿಳ್ಕೊಬೇಡ್ರಿ. ನಾವು ಯಾರು ಆ ಥರ ಹಾಕಂಗಿಲ್ಲ ರೀ. ಸ್ವಲ್ಪ ವಿಡಿಯೋ ಮುಂದೆ ಹೋಗಲಿ, ನಾವು ಸ್ವಲ್ಪ ಬೆಳಿಲಿ ಅನ್ನೋದಕ್ಕೋಸ್ಕರ ಆ ಥರ ಟೈಟಲ್ ರೀ. ಯಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇವಾಗ ನೋಡ್ರಿಪ್ಪ, ನಮ್ಮದು ರೂಟೀನ ಬೆಳಗಿನ ರೂಟೀನ ಸ್ಟಾರ್ಟ್ ಆಯ್ತು ರೀ. ರೀಪ ಸಾರು ಬಿಸಿ ಇಟ್ಟಿಯನಮ್ಮ ಅದನ್ನು ನೋಡ್ಬೇಕಿತ್ತಿಲ್ಲ, ಅದು ರಾತ್ರಿ ಬಿಸಿ ಮಾಡಿದ್ರೆ ಅಷ್ಟೇ ಚಲೋ ಇರೋದು. ಅದು ರಾತ್ರಿ ಬಿಸಿ ಮಾಡಲಿಲ್ಲ ನಾವು. ಹೊಗಿ ಒಂದ್ರಿಪ್ಪ ನಮ್ಮ ಮನೆ,
ಹೊಗೆ ಆಗಿಲ್ಲ.
ಆದರೂ ಒಲ್ಲಿ ಉರಿಯಾಕಾಯ್ತಲ್ಲ, ಹೊಗೆ ಆಗಿಲ್ಲ ನೋಡಿ. ಸ್ವಲ್ಪ ಹೋಗ್ಬಿಡ್ತಂದ್ರೆ ಚಲೋ ಐತೆ.
ಬಾರಿ ಹಚ್ಚಿದ.
ಹ್ಞೂ, ಚಲೋ ಆಯ್ತು, ಚಲೋ ಐತಂದ್ರೆ. ಚೌಳಿಕಾಯಿ ಪಲ್ಯ ಮಾಡ್ತೀಯಾ? ಉಳ್ಳಾಗಡ್ಡೆ ಅದು ಹಚ್ಕೊಂಡೆ ನಾನು. ಅದು ಅಯ್ಯೋ ಹಿಟ್ಟಿನ ತೊಗೊಂಬರ್ಕೊಂಡು ಗಿರಡಿ ಅಮ್ಮ, ಹಿಟ್ಟಿಂದ ಇಟ್ಟು ಬಂತಮ್ಮ ನಿನ್ನೆ. ಕಟ್ಟಿದ್ರಿ ಅವ್ನು ಹೂ ರೀ.
ಹೂ ಕಟ್ಟಿದ್ ನೋಡ್ರಿ ಎಷ್ಟು ಹೂ ಅದು.
ನಮ್ಮಮ್ಮ ನೋಡ್ರಿ ಲಬಲ್ಲಿ ಎಷ್ಟು ಚಂದ ಕಟ್ಟ್ಯಾರಿ. ನಮ್ಮ ಗಿಡದಾಗೇನು ರೀ ಅವು. ಸುಮ್ಮನೆ ಉದ್ರ ಉದ್ರ ಹೊಂಟಿದ್ದಮ್ಮ. ನಾನು ಇವತ್ತು ಯಾಕೆ ಕರ್ಕೊಂಬಂದೆ ರೀ, ಇಲ್ಲ ಅಂತಂದ್ರೆ ಡೇಲಿ ಅಷ್ಟು ಹೂ ಬರ್ತಾವ್ರಿ ಅವು.
ಎಷ್ಟು ಹೂ ಅದು ನೋಡ್. ಅದೇ ಒಂದ್ ಮೊಳ ಹೂವು ಅದು ನೋಡು.
ಹ್ಞೂ,
ಒಂದ್ ಮೊಳ ಹೂವು ಅದು.
ಡೇಲಿ ಹರಿದ್ರೆ ಡೇಲಿ ಬರ್ತಾವ್ರಿ ಅವು. ನಮ್ಗೆ ಬೇಜಾರಿ ಅವ್ನು ಹರಿಯಾಕ್ರಿ. ಹೋಗ್ಲಿ ಬಿಡಂತಂದು ಇವತ್ತು ನೋಡಂತಾರೆ ಅಂತ ಹರ್ಕೊಂಬಂದೆ. ಅಷ್ಟಕ್ಕೊಂದ ಬಂದು ನೋಡಮ್ಮ.
ಚಲೋ ಬಂದು ಬಿಡು.
ಹ್ಞೂ, ಕಿರಿಕ್ ಸಲಿ ಹಚ್ಚಿದ್ರಮ್ಮ ಅಲ್ಲೇ ಇದು ಹಿಟ್ಟಿನ ತೊಗೊಂಬಂದು ಗಿರಣಿಗೆ ಹೋಗಿ.
ಎಂತ ಎಳೆದೈತಿ ಬೇ, ಎಂತ ಚಲೋ ಐತಿ.
ಹ್ಞೂ ರೀ, ಚಲೋ ಐತಮ್ಮ, ಮಸ್ತ್ ಐತ್ರಿ. 10 ರೂಪಾಯಿಗೆ 3 ಮಾಡಿ ತೊಗೊಂಬಂದೆ ರೀ. ನಾವು ಹಸಿಮೆಣ್ಸಿನ್ಕಾಯಿ ಚಟ್ನಿನ ಅರಿದಿಲ್ಲರಿಪ್ಪ. ನಮ್ಮ ಮನೆಯವ್ರ ಸಂಬಂಧ ಒಣ ಖಾರ ಪುಡಿ ಹಾಕಿನ ಮಾಡಾತಿದ್ವಿ ಅಡುಗೆ ಎಲ್ಲ. ಇವತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಅರದ್ರ ಆತಂತೇಳಿ ಅಂದು ಅರ್ಯಾಕತ್ತೀನಿ ರೀ. ಎಲ್ಲ ಅದು ರಿಪೋರ್ಟ್ ಗಿಪೋರ್ಟ್ ಎಲ್ಲ ನಾರ್ಮಲ್ ಗಿರ್ಮಲ್ ಎಲ್ಲ ಬಂದೈತ್ರಿ. ಎಲ್ಲ ಆರಾಮದಾರ ರೀ ಅವರು ಅಂತೇಳಿ ಅಂದಾಗ ಇವತ್ತು ಮೆಣಸಿನ್ಕಾಯಿ ಚಟ್ನಿ ಅರ್ಯಾಕತ್ತೀವಿ ರೀ.
ನಾಷ್ಟ ರೆಡಿ ಆಯ್ತು ಮಮ್ಮಿ, ಹೊಟ್ಟೆ ಸತೈತೆ.
ಹಾಂ, ಅನ್ನ ಒಗ್ಗರಣೆ ಹಾಕಿದ್ವಿ. ಮತ್ತು ಚುಮ್ಮರಿ ತೊಗೊಂಬರ್ಬೇಕಂತ ಚುಮ್ಮರಿ ಎಲ್ಲಿ ಹೋಗೋರಿಲ್ಲ, ಅಂಗಡಿನ ಬಂದ್ವ ಅಂತವು. ಹಂಗಾರೆ ಚುಮ್ಮರಿ ಸಿಗಿಲ್ಲ.
ಇರ್ಲಿ ಬಿಡಿ.
ಅಮ್ಮ ಚುಮ್ಮರಿ ಮಾಡಿ ಒಂದು ಅಡಿಗೆ ಮಾಡ್ರಿ ಬಾ ಅಂತಂದ್ರೆ ಬಿಸಿ ಬಿಸಿ ಮಿರ್ಚಿಯರ ಇಲ್ಲ ಬಜ್ಜಿಯರ ಮಾಡ್ರಿ ಅಂದ್ರೆ ಜವಾರಿ ಮೆಣಸಿನ್ಕಾಯಿ ಇದ್ವಲ್ಲ, ಹಾಗಾಗಿ ನಾನು ಮಿರ್ಚಿ ಮಾಡಿದೆ. ಒಂದು ಸ್ವಲ್ಪ ಮಾಡಿದ, ಭಾಳ ಮಾಡಿದ, ಇಷ್ಟ ಮಾಡಿ ಎಲ್ಲರಿಗೆ ಒಂದೊಂದು ಬಂದ್ರೆ ಸಾಕಂತ ಹೇಳಿ.
ಚಲೋ ಆತ್ ಬಿಡು.
ಹ್ಞೂ, ಯಾಕಂದ್ರೆ ಎಣ್ಣೆವು ಜಾಸ್ತಿ ತಿನ್ಬಾರ್ದಲ್ಲ, ಸುಮ್ಮನೆ ಅವ್ರು ಹೇಳಿದ್ರಂತ ಮಾಡಿದೆ ನಾನು ಇವತ್ತು ಇದನ್ನ.
ಒಂದೊಂದು ತಿಂದ್ರ. ಇಲ್ಲೇ ಇವಾಗ ನಾಷ್ಟ ಮಾಡತ್ತಿದ್ವಿ ನೋಡ್ರಿ.
ಹ್ಞೂ,
ಮಸ್ತಾಗ ಮಮ್ಮಿ ಮಿರ್ಚಿ.
ಮಸ್ತಾಗ್ಯವ. ಮೆಣಸಿನ್ಕಾಯಿ ಖಾರನಿಲ್ಲ ಏನಿಲ್ಲವು,
ಒಟ್ಟಲ್ಲಿ ಹಂಗೆ ಚಲೋ ಆಗ್ಯಾವ ನೋಡು.
ಒಂದೊಂದು ಖಾರ ಅದಾಗ.
ಚೆನ್ನಾಗ್ಯಾವಲ್ರಿ. ಅದು ಚುಮ್ಮರಿ ತೊಗೊಂಬಂದು ಚುಮ್ಮರಿ ಮಾಡ್ಬೇಕಂತಂದೆಮ್ಮ. ಚುಮ್ಮರಿ ಎಲ್ಲಿ ಸಿಗ್ಲಿಲ್ಲ ಹೋಗ್ರಿ ಇವತ್ತು. ಚುಮ್ಮರಿ ಯಾಕೆ ಭೇಟಿ ಆಗ್ಲಿಲ್ಲ ಇವತ್ತು.
ಹೋಗ್ಲಿ ಬಿಡವ್ವ, ಮನ್ಯಾಗ ತಂದು ಒಗ್ಗರಣೆ ಹಾಕ್ಬಿಡ್ನ ಸುಖ.
ಹ್ಞೂ, ಬಾ, ಏನು ಮಾಡತ್ತಿಮ್ಮ?
ಹಾಂ, ಶಾರ್ಟ್.
ಮತ್ತೆ ಸೀರೆ ಸೀರೆ ಉಟ್ಕೊಳಕತ್ತೇನ? ಪ್ಲೇಟ್ ಸೀರೆ ಅಂದ್ರೆ ಸೀರೆ ಒಳಗೆ ಪ್ಲೇಟ್ ಲಂಗ.
ಪ್ಲೇಟ್ ಸರಿ. ಪ್ಲೇಟ್ ಮಾಡಿದ್ದಲ್ಲ ಮಮ್ಮಿ.
ಹ್ಞೂ, ಹೌದಾಳ, ಹಂಗೆ ಮಾಡತ್ತೀನಿ. ಇವತ್ತು ಹಸಿರು ಸೀರೆ ತೊಗೊಂಡೇನ? ಹ್ಞೂ ಹ್ಞೂ
ಚಂದ ಐತಲ್ಲ ಇದು?
ಹ್ಞೂ, ಚೆನ್ನಾಗೈತಮ್ಮ.
ಅವ್ರ ಅನ್ನಪೂರ್ಣ ಆಂಟಿಗೆ ಓದ್ತಿದ್ದು ಪಾಪ.
ಹೌದಾಳ, ನಮ್ಮ ಅನ್ನಪೂರ್ಣ ಸಿಸ್ಟರ್ ಕೊಟ್ಟಿದ್ದು ಸೀರೆ ಇದು. ಮಸ್ತ್ ಐತಮ್ಮ ಇದು.
ಚಂದ ಐತಿ.
ಇದು.
ಉಟ್ಕೊಂಡು ನೋಡ್ರಿ ಪಾರಿಪ ಪ್ಲೇಟ್ ಇದು ಸಾಡಿ ಒಳಗೆ ಪ್ಲೇಟ್ ಲೆಹಂಗಾ. ಚಂದಾಗೈತೆ ಅಮ್ಮ.
ಚೆನ್ನಾಗಿದೆ.
ಮಸ್ತ್ ಐತಿ, ಕಲರ್ನು ಚಂದ ಐತಿ, ಚಂದಾಗೈತೆ ನೋಡಿ. ಇಲ್ಲಿ ನೋಡ್ರಿ, ಇವಾಗ ನಾವು ಅಂಗಡಿ ಹೋಗೋ ಟೈಮ್ ಆತ್ರಿ. ಆಗಲಿ, ಟೈಮ್ ಹೋಗೋದ ಗೊತ್ತಾಗಂಗಿಲ್ಲ ರೀ.
ಐಸ್ ಪहले
ಸ್ವಲ್ಪ ಬಾಂಡೆ ತಿಕ್ಕಿದ್ವಿ, ಬಟ್ಟೆ ತೊಳೆದ್ವಿ ಅಂತ ನಮ್ಮಟ ಅಂದ್ರೆ ಟೈಮ್ ಹೋಗ್ಬಿಡೈತಿ.
पहले भाई सर का देख।
ಅಮ್ಮ ಅವ್ರಿಗೆ ಊಟ ಕೊಡೋದದ ಅಂತ ಅನ್ನೋದ್ರೊಳಗೆ ಅಂದ್ರೆ ಇವಾಗ ಅಮ್ಮ ಹೊಂಟ್ರಿ, ಹೋಗಣ್ರಿ. ಇಲ್ಲಿ ನೋಡ್ರಿ, ದಾವತ್ ಐತಿ ನಮ್ಮ ಪರಿದಾಪರ ಮನ್ಯಾಗ ರೀ. ನಾಳೆ ಪೆಂಡಲ್ ಹಾಕ್ಯಾರ. ನಮ್ಮೂರಮ್ಮದ ನೋಡಾಕತ್ತಾನ್ರಿಪ್ಪ ಡ್ರೋನ್ ರೀ. ತೊಗೊಂಬರ್ತಾನಂತ್ರಿ ಅವನು, ಬಾಡಿಗೆ ಕೊಡಕ್ಕೆ ತೊಗೊಂಬರ್ತಾನಂತ್ರಿ ಅವ. ಬಾಡಿಗೆ ಕೊಡಕ್ಕೆ ತೊಗೊಂಬಂದ್ರೆ ಚಲೋ ಬಿಡಪ್ಪ, ನಾವು ನಿನ್ನ ಕಡೆನ ಬಾಡಿಗೆ ತೊಗೊಂದೀವಿ ತೊಗೊಂತು.
ನೋಡಿ ನೋಡಿ ನೋಡಿ.
ಇಲ್ಲ, ಇದನ್ನ ತಗೋ ಬಾಡಿಗೆ ಕೊಡೋದಂತಿ.
ಹ್ಞೂ.
ಹಾಂ, ಇದನ್ನ ತೊಗೊಂಡು ಹೋಗೋ ಬಾಡಿಗೆ ಕೊಡಂತಿ.
ಹಾಂ.
ಎಷ್ಟು ಬಾಡಿಗೆ ಒಂದು ದಿನಕ್ಕೆ 100?
ದಿನಕ್ಕೆ 400 ರೂಪಾಯಿ.
ದಿನಕ್ಕೆ 400? ನನಗೆ ಬ್ಯಾಡ ತಗೋರಪ್ಪ, 100 ರೂಪಾಯಿ ನೀ ತಗೋ, 300 ರೂಪಾಯಿ ಕೊಡು ನನಗೆ <laughs> ಸಾಕು. ಬಾಡಿಗೆ ಹೋದಾಗ ಹೌದಿಲ್ಲ?
ಹ್ಞೂ.
ಹಾಂ ಹಾಂ, ಬೇಡಪ್ಪ, ಹಂಗೇನು ಬೇಡ. ಇರ್ರಿ, ಹುಡುಗರ ಪ್ರಾಕ್ಟೀಸ್ ಮಾಡಾಕತ್ತಾವ ಈಗ, ಬರತೈತಿ ಈಗ. ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಆದ್ರೆ ಮುಗೀತು. ಫೋನ್ ಹಾಕಿ ಪ್ರಾಕ್ಟೀಸ್ ಮಾಡ್ತೀನಿ ನೀನು?
ಫೋನ್ डालना चाहिए. फ़ोन छोटा पड़ता है.
ಫೋನ್ ಡಾಲ್ನಾಚನ ಅದಕ್ಕೆ. ನಮ್ಮ ನೂರಮ್ಮ ಶಾನೆ ಅದಾನ್ರಿ.
ऐसे जाता कि देखो ऊपर।
ಅದನ್ನ ಎತ್ತಿ ಇದು ಮಾಡ್ಬೇಕಷ್ಟ, ಮತ್ತು ಮುರಿದ್ಗಿರ್ದಿ ನೋಡು. ಹಂಗೆ ಎತ್ತೀವಿ, ಫೋನ್ ಹಾಕೋಬೇಕು.
ब्लॉक.
ಅದಕ್ಕೆ ನಮ್ಮ ನೂರಮ್ಮದಾಗ ಆರಾಮಿಲ್ರಿಪ್ಪ. ಅದಕ್ಕೆ ಆರಿಪಾಗ ಇದನ್ನ ಮಾಡ್ವನಾಕತ್ತೀನಿ ರೀ, ಕಾಫಿ ಬ್ರೂ ಕಾಫಿ ಮಾಡೋಣಕತ್ತೀನಿ. ಹ್ಞೂ ಅಂತ ಇಡಾಕತ್ತಾಳ್ರಿ ಮಾಡೋ ಕೆಲಸ ಬಿಟ್ಟ.
नहीं, आराम नहीं, आराम नहीं.
ತೋರ್ಸ್ಕೊಂಬಂದೇನಿಲ್ಲ?
हम्म.
ತೋರ್ಸ್ಕೊಂಬಂದೆ. ಹ್ಞೂ, ಮಾಡುವಂಗೆ ಸ್ವಲ್ಪ ಚಾ ಕಾಫಿ ಅಮ್ಮಗನು ಮಾಡಮ್ಮ, ಹೋಯ್ತೀನಾ?
ಚಾ ಪತ್ತದನ್ನಕ್ಕೆ ಹೋದ.
ಬೇಡಮ್ಮ, ಇದನ್ನ ಹಾಕು. ಚಾಪತ್ತ ಎದಕ್ಕೆ ಹಾಕ್ತಿದ್ದಿ?
ಸಕ್ರಿ.
ಕಾಫಿ ಪುಡಿನ ಹಾಕ್ಬಿಡು. ಹಾಂ, ನಮ್ಮ ನೂರಮ್ಮ ಒಂದು ಡ್ರೋನ್ ಮ್ಯಾಲೆ ಹೋಗಿತ್ರಿಪ್ಪ. ಹೋಗಿ ಮತ್ತೆ ಬಡಿತು ಒಂದಿಟ್ಟು, ಬಡದ್ ಕೆಳಗೆ ಬಿತ್ತು. ಹೋಗುತ್ತ ಈಗ ಹಂಗೆ ಕೈ ಬಿಟ್ರದ ಹಿಡಿಬೇಕು ಅರ್ಶಿನ ಎದ್ದು ಹಿಡಿದಿತ್ತಿದ್ರೆ ಹಿಡಿ.
इधर.
ಅಲ್ಲೇ ಮತ್ತೆ ಹಿಡಿ ಅದನ್ನ.
जल्दी हाथ को नहीं मिल रहा हुआ।
हाँ.
जल्दी हाथ को नहीं मिल रहा हुआ, गलती होता नहीं जल्दी।
ಹೊಕ್ಕೈತಿ ಮ್ಯಾಲೆ ಹೋಗಿ. ಅದನ್ನ ಕೆಳಗೆ ತಗೊಳ್ಳೋದು ಇದು ಗೊತ್ತಾಗಲ್ತ ಅವಂಗ, ಆಸಿಪಗ ಬೀಳ್ಸಾಕತ್ಬಿಟ್ಟಾನ. ಅದನ್ನ ಇದು ಮಾಡ್ಬಾರ್ದು, ಹಂಗ ಹಿಡಿಬೇಡ್ಬೇಕು ಅದನ್ನ, ಹಂಗ ಹಿಡಿಬೇಕು ಅದನ್ನ. ಅದನ್ನ ಮತ್ತೆ ನೀವು ಬೀಳಿಸ್ಬಿಡ್ತೀರಿ. ಅದು ಏನು ಮ್ಯಾಗ ಹೊಕ್ಕೈತಲ್ಲ ಅದು, ಹಂಗ ಹಿಡಿಬೇಕು ಅದನ್ನ. ಮ್ಯಾಗ ಎಲ್ಲಿ ಮಟ್ಟ ಹೊಕ್ಕೈತೆ ನೋಡ್ಬೇಕು.
जाता खुला रहना तो अब.
ಹ್ಞೂ, ಕುಲ್ಲ ಇರ್ಬೇಕಲ್ಲ, ಮತ್ತೆ ಹಿಡಿದ್ರೆ ಹಿಡಿದಿರ್ಬೇಕನ್ನ. ದಪ್ಪ ದಪ್ಪ ಇಳ್ದೈತೆ ಹೋಗೋದು.
ಇಲ್ಲಿ ಅಮ್ಮನ ಕಡೆ ಬಂದಿರ ನನ್ನ ಅಮ್ಮನ ಆಮೇಲೆ ಕಡೆ ನಮ್ಮ ನೂರ ಮದನ್ಯಲ್ರಿ ಅವ್ರ ಹಬ್ಬನ ಇಬ್ರು ಕಡೆ ಚಾ ಕುಡಿಯಾಕತ್ತಾರಿಲ್ಲ ಅಮ್ಮನ ನಮ್ಮ ಬೈಜನಾರ್. ಯಾಕೆ ಗಿರಾಕಿಲ್ಲಮ್ಮ ಇವತ್ತು ಮೀನಕ್ರಿ?
ಬಂದಿಲ್ಲ ನೋಡುವ, ಕರೆಂಟ್ ಬಂತಂದು ಬರ್ತಾಗ.
<laughs> ಕರೆಂಟ್ ಬಂತಂದ್ರೆ ಬರ್ತಾರ್ರಿ ಇವತ್ತು. ಮಧ್ಯಾಹ್ನ ಇದ್ದ ಕರೆಂಟ್ ಇಲ್ಲಮ್ಮ ಇವತ್ತು.
ಮಸಾಲೆ ಯಾರ ಕರೆಂಟ್ ಬೇಕಲ್ಲ.
ಹ್ಞೂ, ಆರಿಪ್ ಆಗಲೇ ಫೋನ್ ಹಚ್ಚಾಡ್ರಿ, ಅದು ಕರೆಂಟ್ ಇದ್ರರಿಗೆ ರೀ ಫೋನ್ ಹಚ್ಚಿ ಏನ್ರಿ ಸರ ನಮಗೆಲ್ಲ ಮೊಬೈಲ್ ಸ್ವಿಚ್ ಆಫ್ ಆಗಾಕತ್ತಾವು.
ಮನಿ ಕತ್ತಾಗೈತೆ ಅಂದಿಲ್ಲ.
ಹಾಂ, ಮನೆ ಕತ್ಲಾಗೈತೆ ಅನ್ವಲ್ರಿ ಈಕಿ, ಮೊಬೈಲ್ ಎಲ್ಲ ಸ್ವಿಚ್ ಆಫ್ ಆಕತ್ತ ನಮ್ಮ, ಲೋಗನ ಕರೆಂಟ್ ಹಾಕ್ರಿ ಅಂತ್ರಿ. ಇಟ್ರಿ ಅವ್ರು, ಏನು ಹೇಳಾರ್ದಂಗ್ರಿ. ಈಗ ಬಂತ್ರಿಪ್ಪ ಕರೆಂಟ್. ನಾನು ಅಮ್ಮನ ಅಂಗಡಿ ಹೋಗಿದ್ನಲ್ರಿ, ಮೀನದ ಅಂಗಡಿಗೆ ಹೋಗಿ ಬಂದೆ ರೀ. ಮನೆಗೆ ಬಂದ್ಮೇಲೆ ಈಗ ನೋಡ್ರಿ ಟೈಮ್ ಆಗಲಿ 7:40 ಆತು. ಈಗ ಬಂತು ಕರೆಂಟ್. ನಮ್ಮ ಆರೀಫ ಏನು ಅಂದ್ರೆ ದೀಪ ಹಚ್ಚಿದ್ವಲ್ರಿ, ಅದ ಬೆಳಕಿನೊಳಗೆ ನಾ ಮಾಡಾಕತ್ತಿದ್ದ ಅಡುಗೆ. ಏನು ಮಾಡಿದಿಮ್ಮ?
ಸಾರು.
ಸಾರೊಂದ ಮಾಡಿದೇನು ಈಗ?
ಅದು ಈಗ ಒಗ್ಗರಣೆ ಕೊಟ್ಟ ಕರೆಂಟ್
ಇಷ್ಟೊತ್ತಿಗೆ ಅಡುಗೆ ಹೊಕ್ಕಿತ್ತು. ಕರೆಂಟ್ ಇದ್ರೆ ಇಷ್ಟೊತ್ತಿಗೆ ಅಡುಗೆ ಹೊಕ್ಕಿತ್ತು.
ಹೊತ್ತಿತ್ತು.
ಈಗ ಇದು ಸೊಪ್ಪಿನ ಪಲ್ಯ ಮಾಡತ್ತೇನ ಕಿರಿಕ್ ಸಾಲಿದ. ಚಲೋ ಆಗ್ತಾವ ಮಾಡಿ.
2-3 ಸಲ ಫೋನ್ ಅಂತ ಹಾಕ್ಯಾರ ಕರೆಂಟ್.
<laughs> ಅಲ್ಲಮ್ಮ, ನಿನ್ನ ಮೊಬೈಲ್ ಸ್ವಿಚ್ ಆಫ್ ಹಾಕತ್ತವ ಅಂತಿದ್ದಿ, ಮನಿ ಎಲ್ಲ ಕತ್ಲಾಗ್ಯಾವ್ರಿ ಅಂತಾರೆ ಹೇಳಿದ್ರೆ ಹಾಕ್ಯಾರ ಹಾಕ್ತಾರ ಜಲ್ದಿನ.
ಮತ್ತೆ ವಿಡಿಯೋ ಮಾಡೋದು.
ನೀ ವಿಡಿಯೋದ್ ಮಾಡ್ತೇನದು ಅವ್ರಿಗೆ ಗೊತ್ತಿರತ್ತೆ ಪಾಪ, ಹೇಳ ಗೊತ್ತಿರಲ್ಲ.
ಮಮ್ಮಿ ಮೇಘ ಅನ್ನೋರು, ಮೇಘ ಆಂಟಿ ಇರ್ಬೋದು, ಅವ್ರ ಅಕ್ಕ ಇರ್ಬೋದು, ಅವ್ರ ಕಮೆಂಟ್ ಮಾಡಿದಾರ, ಅಯ್ಯೋ ಯಾಕ್ರಿ ಇಷ್ಟ ಟೆನ್ಷನ್ ತಗೊಳತ್ತೀರಿ ನೀವು ಡ್ರೋನ್ ಹಾರಿಸೋದ್ರ ಬಗ್ಗೆ, ನಾನೊಂದು ಲಿಂಕ್ ಕಳ್ಸೀನಿ ನೋಡ್ರಿ, ಅದು ಈಸಿಲಿಂದ ಬರ್ತೈತಿ, ನೀವು ಹಾರಿಸಿದ್ಮೇಲೆ ನನಗೊಂದು ರಿಪ್ಲೈ ಮಾಡಿ ಹೇಳ್ರಿ ಅಂತಂದು ಪಾಪ ಲಿಂಕ್ ಬಿಟ್ಟಾರ ಅವ್ರು, ಡ್ರೋನ್ ಹೆಂಗೆ ಹಾರಿಸೋದು ಅಂತಂದು.
ಓಮ್ಮ. ಹ್ಞೂ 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 ಹೌದಾ? ಹಾಂ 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 ಹ್ಞೂ thank you ಮಾಮ ಅವ್ರಿಗೆ ನಮ್ಮ ಕಡೆಯಿಂದ ಅಮ್ಮ, ಹೌದಿಲ್ಲ?
ಹ್ಞೂ
ಪಾಪ ನಾವು ಇಷ್ಟೆಲ್ಲ ಪೇಚಾಡೋದು ನೋಡಿ ಅವ್ರಿಗಿನ್ನು ನೋಡೋಕ್ಕಾಗಿಲ್ಲ ಅದನ್ನ.
ಅದು ಇನ್ನೂ ಹಾರ್ಸಕ ನೂರ ಮತ್ತೆ ಚಂದ ಹಾರಿಸಿದಲ್ಲ, ಅವಂದು ಒಂದೆರಡು ಸಲ ಬಡೀತ, ಆಮೇಲೆ ಕರೆಕ್ಟ್ ಇಳ್ಸಾತಿದ್ದ.
ಎಷ್ಟು ಚಂದ ಹಾರ್ಸಿದ್ನಲ್ಲ ಅವನ. ಹ್ಞೂ ಕರೆಕ್ಟ್ ಆತು, ಬರ್ತೈತಿ, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬೇಕು ನಮ್ಮ ಅದ್ರಾಗ ಏನು ದೊಡ್ಡ ವಿಷಯ ಐತಿ, ಪ್ರಾಕ್ಟೀಸ್ ಮಾಡ್ಬೇಕು.
ಹಾಂ,
ಆದ್ರೆ ಅವ್ರ ವಿಡಿಯೋ ನೋಡಿ ಕಳ್ಸ್ಯಾರಲ್ಲ, ಅದ್ರ ನೋಡಿ ಕಲೀರಮ್ಮ. ನಮಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಸೋಷಿಯಲ್ ಮೀಡಿಯಾ ಅಂತ ಅನ್ನೋದು ಭಾಳ ಅಂದ್ರೆ ಭಾಳ ಬೇಜಾರು ಅನ್ಸಾಕತ್ರಿಪ್ಪ ನಮಗೆ ಕಮೆಂಟ್ನ ಬಗ್ಗೆ ರೀ. ಇವತ್ತು ಮುಂಜಾನಿದ್ದ ಅಂತ ಹೇಳಿದ್ರ ಎಷ್ಟು ಕೆಟ್ಟ ಕಮೆಂಟ್ ಒಬ್ಬರ ಬಗ್ಗೆ ಮಾಡ್ತಾರ ಅಂತ ಹೇಳಿದ್ರ ಅವ್ರು ಹೆಂಗ ವಿಚಾರ ಮಾಡಿ ಮಾಡ್ತಾರೋ ಅಥವಾ ಮಾಡ್ತಾರ.
ಅವ್ರು ಮಾಡ್ಬೇಕಂತಂದು ಮಾಡ್ತಾರ ಮಮ್ಮಿ.
ಯಾಕಂತ ಹೇಳಿದ್ರೆ ನಮ್ಮ ಅರೀಫ ಅವ್ರನ್ನ ಹ್ಯಾಡ್ ಮಾಡಿ ಹೋಗ್ದಿದ್ರಿ, ಹೌದಿಲ್ಲ ಅರೀಫ?
ಹ್ಞೂ
ತೆಗೆದು ಬಿಟ್ಟದ್ರಿ ಈಕಿ. ಆದ್ರೂ ಏನ್ ಮಾಡಿದ್ಲು, ನಿನ್ನೆ ಮತ್ತ ಅವನ್ನ ಓಪನ್ ಮಾಡಿದ್ರಿ,
ನಮಗೊಬ್ರು ಕಮೆಂಟ್ ಬೇಕಾಗಿತ್ತು, ಹಂಗಾಗಿ
ಓಪನ್ ಮಾಡಿದ್ರಿ ಈಕಿ. ಓಪನ್ ಮಾಡೋದ್ರೊಳಗ ಅಂತಂದ್ರ ಮತ್ತೆ ಸೇಮ್ ಅವ್ರ ಯಾಕೆ ಹಂಗ ಆಗ್ತಾರೋ ಏನೋ, ಏನ್ ನಾವ್ ಅವ್ರಿಗೆ ಏನ್ ಮಾಡಿವೋ ನನಗಂತೂ ಗೊತ್ತಿಲ್ಲ ರೀಪ. ಯಾಕಂದ್ರ ನಮ್ಮ ಪಾಡಿಗೆ ನಾವು ಮಕ್ಳು, ನಾವು ನಮ್ಮ ಅತ್ತಿ ನಮ್ಮ ಮಾವ ನಮ್ ಮನಿಯವರು ಅಂತೇಳಿ ನಾವು ಮಾಡ್ಕೊಂತ ಹೋಗಾಕತ್ತೀವ್ರಿ ನಾವು.
ಹೊಟ್ಟಿ ಉರಿ
ಅದೇನ್ ಅವ್ರು ಚಂದ ಕಾಣಕೈತೇ ಇಲ್ಲ, ಬೇಕಂದ್ರ ನೋಡ್ಬೇಕು, ಬೇಡಂದ್ರ ಬಿಟ್ಬಿಡ್ಬೇಕ್ರಿಪ್ಪ.
ಚಂದ ಕಾಣ್ಲಾರ್ದವ್ರ ಮಾಡೋದು ಮಮ್ಮಿ ಮತ್ತದ.
ಮಾಡ್ಬಾರ್ದ್ರಿ ಹಂಗ, ಯಾರ್ದ್ ಮನಸ್ಸು ನೋಸ ಅಂತ ಪ್ರಯತ್ನ ಮಾಡ್ಬಾರ್ದು ಯಾವತ್ತಿಗಿದ್ರು, ಒಟ್ಟ ಮನಸ್ಸು ನೋಯಿಸಬಾರ್ದ್ರಿ. ನಿಮಗಾದ್ರ ಗೊತ್ತ ಇರೋರ್ ಗತಿನ ನೀವು ಮಾಡ್ತಿರಲ್ಲ, ಅದು ನನಗೆ ಬೇಜಾರಾಗತೈತ್ರಿ, ಎಷ್ಟ್ ಇದು ಮಾಡ್ತಾರಲ್ಲ ಅಂತ ಹೇಳಂದ.
ಯಾಕೆ ಹಂಗೆ ಮಾಡ್ತೀರಾ ಕಮೆಂಟ್? ಯಾರಿಗೆ, ನನಗ ಅಂತಲ್ಲ, ಯಾರಿಗೂ ಪ್ರತಿಯೊಬ್ರು ಮಾಡಬಾರ್ದ್ರಿ. ಬೇಕಂತ ಹೇಳಿದ್ರೆ ನೋಡ್ಬೇಕು, ನಾವ್ ಇಷ್ಟ ಆಗ್ಲಿಲ್ವೋ ಬಿಟ್ಬಿಡ್ಬೇಕು, ಬಿಟ್ಟು ಹಾಕ್ಬಿಡ್ಬೇಕ್ರಿ. ನಮ್ಮಂಥವ್ರು ಜಗ್ಗ ಜನ ಇರ್ತಾರೆ, ಮಾಡೋರು ಜಗ್ಗ ಜನ ಅದಾರಿ, ಬೇಕಾದಂಥ ವಿಡಿಯೋ ಇರ್ತಾರೆ, ಅವರು ನೋಡ್ಬೇಕ್ರಿ. ನೀವು ಕಮೆಂಟ್ ಮಾಡಬೇಕಂತ ಒಂದು ವಿಡಿಯೋ ನೋಡಂಗಿಲ್ಲ, ಏನಿಲ್ಲ. ನಾನು ರಿಮೂವ್ ಮಾಡ್ತೀವಿ ಮತ್ತೆ ಬರೋದು, ನಾವು ರಿಮೂವ್ ಮಾಡ್ತೀವಿ ಮತ್ತೆ ಮಾಡೋದು, ಏನ್ರಿ ಅದು?
ಅದೊಂದ್ ಆಟ ಆಗ್ಬಿಟ್ಟೈತೆ ಅವ್ರಿಗೆ.
ಏನಾಯ್ತು ಏನೋ ಗೊತ್ತಿಲ್ಲ ರೀಪ, ನನಗಂತೂ ವಿಚಿತ್ರ ಅನಿಸಿಬಿಡ್ತು ನೋಡ್ರಿ ನನಗೆ.
ಅದೊಂದ್ ಆಟ ಆಗೈತ್ ಮಮ್ಮಿ ಅವರಿಗೆ ಕಮೆಂಟ್ಸ್ ಮಾಡೋದು.
ಏನಪ್ಪ ಇದು ಅಂತ ನಂಗೆ ಅನಿಸ್ಬಿಡ್ತು. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಯಾರ್ದು ದಯವಿಟ್ಟು ಯಾರ್ದು ಮನಸ್ಸು ನೋಸಾಕ್ ಹೋಗ್ಬೇಡ್ರಿ, ದೇವ್ರ ಸರಿ ಇರ್ರಿ ಎಲ್ಲಾರು. ನಾವು ಮಾಡಿದ ಕರ್ಮ ನಮ್ ಕುಡಿರತಿ, ನೀವು ಮಾಡಿದ ಕರ್ಮ ನಿಮ್ ಕುಡಿರತಿ, ಮತ್ತವ್ರು ಮಾಡಿದ ಕರ್ಮ ಮತ್ತೊಬ್ರು ಇದು ಮಾಡತಿ. ಅದನ್ನ ಹೇಳಕ ಮಾಡಕ ನಾವ್ಯಾರು ನೀವ್ಯಾರ್ರಿ? ಅದನ್ನ ಉತ್ತರ ಕೊಡಕ ದೇವ್ರ ಅದಾನ್ರಿ. ದೇವ್ರ ಮೇಲೆ ಹಾಕ್ರಿ, ದೇವ್ರ ಮೇಲೆ ಹಾಕನ್ರಿ, ದೇವ್ರ ಏನ್ ಮಾಡ್ತಾನ ಅದ ಕರೆ ಐತಿ ಅಂತಂದು ಹೋಗನ್ರಿ. ಆದ್ರೆ ಯಾರ ಮನಸ್ಸು ನೋಯ್ಸ ಅಂತ ಪ್ರಯತ್ನ ಅಂತೂ ಯಾವತ್ತೂ ಯಾರಿಗೂ ಮಾಡಕ್ ಹೋಗ್ಬೇಡ್ರಿ. ನಾನು ಇದು ಲಾಸ್ಟ್ ಹೇಳ್ತೀನಿ ನಿಮ್ಗೆ, ದಯವಿಟ್ಟು ಯಾರಿಗೂ ಯಾವ ಮಕ್ಳಿಗೂ ಹೆಣ್ಣು ಮಕ್ಳಿಗೆ ಕಮೆಂಟ್ ಮಾಡಬೇಡ್ರಿ ಆ ಥರ ರೀ. ಒಂದೇನೋ ನಾವು ಮಾಡ್ಕೊಂಡು ಏನೋ ಒಂದು ಅದ್ರಲ್ಲಿದ್ದ ನಾವು ಒಂದು ತುತ್ತು ಅನ್ನ ಉಣ್ಣಾಕತ್ತೀವಪ್ಪ ಅಂತ ಹೇಳಿದಾಗ ಅದು ಬೇಕಂತ ಹೇಳಿದ್ರೆ ನಿಮಗೆ ಸಪೋರ್ಟ್ ಮಾಡ್ರಿ, ಬೇಡ ಅಂತ ಹೇಳಿದ್ರೆ ಬಿಟ್ಟು ಹಾಕ್ಬಿಡ್ರಿ. ಯಾಕಂದ್ರೆ ಸಪೋರ್ಟ್ ಮಾಡುವಂಥ ಜನ ನನಗೆ ಸಾಕಷ್ಟು ಅದಾರ ನಮ್ಮ ಫ್ರೆಂಡ್ಸ್ ಅದ್ರೊಳಗೆ. ಫಸ್ಟಿಂತ ನಾನು ಯಾವಾಗ ವಿಡಿಯೋ ಮಾಡಿ ಅವಾಗಿದ್ದ ನಮ್ಮ ಸಪೋರ್ಟಿವ್ ಆಗಿದ್ದವರು ಇಲ್ಲಿವರೆಗೂ ಅದಾರ ಅವರು. ಅಷ್ಟು ಚಂದ ಸಪೋರ್ಟನ ಐತ್ರಿಪ್ಪ ಅವ್ರಿಗೆ. ಅವ್ರ ಬಗ್ಗೆ ನನ್ನ ಕಡೆಯಿಂದ ಅಂತೂ thank you ಹೇಳಕ್ ಇಷ್ಟಪಡ್ತೀನಿ ರೀ ನಾನು. ಅವ್ರಿಗೆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಅವ್ರಿಗೆ ನಗನಗತ್ತ 100 ಕಾಲ ಚೆನ್ನಾಗಿಡ್ಲಿ ಅಂತೇಳಿ ನಾನು ಬೇಡ್ಕೊಂತೀನಿ ರೀ. ಯಾಕಂದ್ರೆ ಅವ್ರ ಕಮೆಂಟ್ ಇರೋದನ್ನ ಹಂಗಿರ್ತಾವ್ರಿ, ಅಷ್ಟು ಚಂದಾಗನೇ ಇರ್ತಾವ್ರಿ. ಫಸ್ಟಿಗಿಂದ ಆತು ಅವ್ರ ಕಮೆಂಟ್ ಹಂಗದವ್ರಿ. ಆಮೇಲೆ ಕಡೆ ನಮ್ಮ ಇದು ವೃಂದಾ ಮೇಡಮ್ ಅವರು ಇದು ಮಾಡಿದ್ರಿ, ಕಮೆಂಟ್ ಮಾಡಿದ್ರಿ ನಮ್ಮ ಅರ್ಷಿ ಅಂದ, ಅರ್ಷಿಯಾ ನಿಂದು ಕನ್ನಡ, ಇಂಗ್ಲೀಷ್, ಹಿಂದಿ ಎಲ್ಲ ರೇಟಿಂಗ್ ತೋರಿಸ್ಬೇಕ ಅಂತ ಹೇಳಂದಮ್ಮ.
ಇಂಗ್ಲೀಷ್ ತೋರ್ಸೇನ.
ಇಂಗ್ಲೀಷ್ ತೋರಿಸಿದಿ, ಮತ್ತೆ ಉಳಿದಿದ್ದು ತೋರಿಸಿಲ್ಲಲ್ಲ ನೀನು. ಕಮೆಂಟ್ ಮಾಡ್ಯಾರ ಅವರು.
ನಾ ತೋರಿಸ್ತಾಳ ತಗೋ, ನಾ ತೋರಿಸ್ತಾಳ್ರಿ.
ನಾಳೆ ತೋರಿಸ್ತಾ? ತೋರಿಸಮ್ಮ ಅವನ್ನ. ಅವರು ನೋಡಾಕ ಭಾಳ ಇಷ್ಟ ಪಡಾಕತ್ತಾರ ಹ್ಯಾಂಡ್ ರೈಟಿಂಗ್ ನಮ್ಮ ಅರ್ಷಿ ಅಂದ್ರಿ. ಹಂಗಾಗಿ ನೆಕ್ಸ್ಟ್ ತೋರಿಸ್ತೀವ್ರಿ ಮೇಡಮ್ ನಾವು. ಮತ್ತು ಫ್ರೆಂಡ್ಸ, ನಮ್ಮದು ಫೇಸ್ಬುಕ್ ಪೇಜ್ನ ಐತ್ರಿ, arshiyanadafvlogs ಅಂತಂದು ಐತ್ರಿ. ಮತ್ತು ಇನ್ಸ್ಟಾಗ್ರಾಮ್ನ ಐತ್ರಿ, ಅಲ್ಲಿ arshiyanadafvlogs ಅಂತಂದು ಐತ್ರಿ. ಮತ್ತು ಅದನ್ನೆಲ್ಲ ಯಾರು ನೋಡಾಕತ್ತೀರಿ, ನಮ್ಮದು ಯೂಟ್ಯೂಬ್ ಚಾನಲ್ ಐತ್ರಿ, arshiyanadaf ಅಂತ ಹೇಳಂದ್ರೆ ಎಲ್ಲ ಕಡೆ ನಾವು ಫಾಲೋ ಮಾಡಿರಿ, ಸಬ್ಸ್ಕ್ರೈಬರ್ ಮಾಡ್ಕೋರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ. ಒಳ್ಳೆ ರೀತಿಯಿಂದ ನೀವು ಸಪೋರ್ಟ್ ಮಾಡಿ ನಮಗೆ ಖುಷಿ ಆಗುತ್ತೆ ರೀ. ನಿಮ್ಮ ಒಬ್ಬೊಬ್ರು ಕಮೆಂಟನ್ನು ಓದಿ ನಾವು ಎಷ್ಟು ಖುಷಿ ಪಡ್ತೀವಿ ಅಂತ ಹೇಳಿದ್ರೆ ಆ ಖುಷಿಗೆಲ್ಲ ಕಾರಣ ನೀವು ಅಕ್ಕಿರಲ್ಲ, ನಮ್ಮ ವಿಡಿಯೋ ಮುಂದೆ ಹೋಗಕ್ಕೆ ನೀವು ಕಾರಣ ಆಗಿರಿ ಅಂತಂದಾಗ ನಾವು ದೇವ್ರು ನೋಡಿಲ್ಲ ರೀ, ನಿಮ್ಮನ್ನ ನಾವು ದೇವ್ರ ರೂಪದಾಗ ನೋಡಾಕತ್ತೀವಿ. ಹಂಗಾಗಿ ನಿಮ್ಮ ಎಲ್ಲಾ ಕಮೆಂಟು ಒಳ್ಳೆ ರೀತಿಯಿಂದ ಇರಲಿ ಅಂತ ನಾನು ನಿಮ್ಮಲ್ಲೆಲ್ಲರಲ್ಲೂ ಬೇಡಿಕೊಂಡು ಇವತ್ತಿನ ವಿಡಿಯೋ ನಾನು ಎಂಡ್ ಮಾಡಾಕತ್ತೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.